ಕರ್ನಾಟಕವನ್ನ ಪ್ರಯಾಣ ಮಾಡಿ ಬೆಂಗಳೂರು ವಿಧಾನಸೌಧ ಸುವರ್ಣಸೌಧವನ್ನ ಹತ್ತಿ, ಜಿಲ್ಲಾಧಿಕಾರಿಗಳ ಕಚೇರಿಯ ಮೆಟ್ಟಿಲನ್ನ ಹತ್ತಿ, ತಹಸೀಲ್ದಾರ್ ಅವರ ಮೆಟ್ಟಿಲನ್ನ ಹತ್ತಿ, ಎಲ್ಲ ಅಧಿಕಾರಿಗಳನ್ನ 224 MLAಗಳು, 75 MLCಗಳನ್ನ, 31 ಸಚಿವರನ್ನ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳನ್ನ ಭೇಟಿಯಾಗಿ, IAS ಅಧಿಕಾರಿಗಳನ್ನ ಭೇಟಿಯಾಗಿ ಒಂದು ಸುತ್ತು ಒಂದು ಪ್ರದಕ್ಷಿಣೆಯನ್ನ ಹಾಕಿ ವಾಪಸ್ ದಾವಣಗೆರೆಗೆ ಬಂದಿದ್ದೇವೆ. ಕೇವಲ 120 ದಿನಗಳು, 31 ಜಿಲ್ಲೆ, 300 ಜನ ಶಾಸಕರು, 31 ಜನ ಸಚಿವರು, ಮುಖ್ಯ ಮತ್ತು ಉಪಮುಖ್ಯಮಂತ್ರಿಗಳವರು, IAS ಅಧಿಕಾರಿಗಳು, IPS ಅಧಿಕಾರಿಗಳು, ಇವರೆಲ್ಲರೊಡಗೂಡಿ ಮಾಡಿರ್ತಕ್ಕಂಥ ಒಂದೊಂದು ಹೋರಾಟದ ಒಂದೊಂದು ಕ್ಷಣದ ಒಂದೊಂದು ಹೆಜ್ಜೆಯ ಬೆವರಿನ ಸಿಂಚನ ನೀವು ಎಲ್ಲರೂ ಕೊಟ್ಟಿದ್ದೀರಾ. ಅದಕ್ಕಾಗಿ ನಾವು ಒಂದು ಸುತ್ತು ಸುತ್ತಿ ಬಂದಿದ್ದಕ್ಕಾಗಿ ಒಂದು ಸುತ್ತಿನ ಪ್ರದಕ್ಷಿಣೆಗೆ ನಿಮ್ಮೆಲ್ಲರಿಗೂ ನಿಮ್ಮ ಶ್ರಮದಾನಕ್ಕೆ, ಸಂಘಟನೆಗೆ, ಹೋರಾಟಕ್ಕೆ ಶಕ್ತಿ ತುಂಬಿದ್ದಕ್ಕಾಗಿ ಅಭಿಮಾನದ ಅಭಿವಂದನೆಗಳನ್ನ ಇಡೀ ರಾಜ್ಯದ ಎಲ್ಲ ಸಮಕ್ಷದಲ್ಲಿ ಸಲ್ಲಿಸ್ತಾ ಇದ್ದೇನೆ. ಯಾಕಂತಂದ್ರೆ ನಮ್ಮೊಟ್ಟಿಗೆ ಎಷ್ಟೋ ಜನ ಮನೆ ಗಮನಿಸಿಲ್ಲ, ಮಠ ಗಮನಿಸಿಲ್ಲ, ಊರು ಗಮನಿಸಿಲ್ಲ. ಮದ್ವೆ ಏ ನೀ ಹೋಗ್ಬಾರ, ನಂದು ದಾವಣಗೆರೆ ಮೀಟಿಂಗ್ ಐತಿ ಮನ್ಯಾಗ, ನಮ್ದು ಬೆಳಗಾವ್ ಚಲೋ ಐತಿ, ನೀ ಮದ್ವಿಗೆ ಹೋಗ್ಬಾ. ಮನಿ ಓಪನಿಂಗ್, ಏ ಅಪ್ಪಿ ಚಂದ್ರು ನೀ ಹೋಗ್ಬಾ, ನನ್ ಬಿಡದವ್ರ ನೀನ್ ಬಾ ಅಂತ ಹೇಳಿ ಮನೆ ಮಠ ಕಾರ್ಯಕ್ರಮ ಎಲ್ಲವುಗಳನ್ನ ನಾವು ಮುಂದಕ್ಕೆ ಹಾಕಿದ್ದೇವೆ, ಬೇರೆಯವ್ರಿಗೆ ಕೊಟ್ಟಿದ್ದೇವೆ, ನಮ್ಗೆ ಹೋಗ್ಲಿಕ್ಕಾಗಿಲ್ಲ. ಆದ್ದರಿಂದ ಈ ಒಂದು ಸುತ್ತಿನ ಹೋರಾಟದಲ್ಲಿ ಫಲಿತಾಂಶವನ್ನ ನಿಮಗೆ ಒಂದು ಅಂದಾಜಿನ ಮೇಲೆ ಹೇಳೋದೇನೆಂದ್ರೆ, ನಾವು ಒಂದು ಚಾಂಪಿಯನ್ಶಿಪ್ ಟೂರ್ನಾಮೆಂಟ್ ಅಲ್ಲಿ ಇದ್ದೀವಿ. ಚಾಂಪಿಯನ್ಶಿಪ್ ಟೂರ್ನಾಮೆಂಟ್ ಅಲ್ಲಿ ಎಲ್ಲಾ ಲೀಗ್ ಮ್ಯಾಚ್ಗಳನ್ನು ಆಡಿ ಎಲ್ಲಾ ಮ್ಯಾಚ್ಗಳನ್ನು ಗೆದ್ದು ಸೆಮಿಫೈನಲ್ ಬಂದಿದ್ದೇವೆ. ಈಗ ಸೆಮಿಫೈನಲ್ ಎಂಟ್ರಿ ಕೊಟ್ಟಿದ್ದೇವೆ. ಸೆಮಿಫೈನಲ್ ಅಲ್ಲಿ ಎಂಟ್ರಿ ಕೊಟ್ಟಿದ್ದೇವೆ ಅಂದ್ರೆ ಸೆಮಿಫೈನಲ್ ಆಡಬೇಕಾಗಿದೆ. ಸೆಮಿಫೈನಲ್ ಮ್ಯಾಚ್ ಯಾವುದು ಅಂದ್ರೆ, ಮುಖ್ಯಮಂತ್ರಿಗಳು ನಮ್ಮ ಮೀಟಿಂಗ್ ಅನ್ನ ಆಯೋಜಿಸಬೇಕು, ನಾವು ಅಲ್ಲಿ ಹೋಗಿ ಮಂಡಿಸ್ಬೇಕು. ಮಂಡಿಸಿದಾಗ ನಾವು ಸೆಮಿಫೈನಲ್ ಮ್ಯಾಚ್ ಅನ್ನ ಗೆದ್ದ ಹಾಗೆ. ಸೆಮಿಫೈನಲ್ ಎಂಟ್ರಿ ಕೊಟ್ಟಿದ್ದೀವಿ. ಸೆಮಿಫೈನಲ್ ಮ್ಯಾಚ್ ಗೆಲ್ಬೇಕಾದ್ರೆ ಒಂದು ಪ್ರದಕ್ಷಿಣೆಯಲ್ಲಿ ಯಾವ ರೀತಿ ಬೆವರಿನ ಸಿಂಚನವನ್ನ ಕೊಟ್ಟಿದ್ದೀರಿ, ಇಲ್ಲಿ ಬೆವರಿನ ಸಿಂಚನವನ್ನ ನಾವು ನೀವೆಲ್ಲ ಕೊಡಬೇಕಾಗಿದೆ. ಅಲ್ಲಿ ಆದ್ಮೇಲೆ ಸರ್ಕಾರ ಬಜೆಟ್ನಲ್ಲಿ ದುಡ್ಡನ್ನ ಮೀಸಲಿಡಬೇಕು. ತಮಗೆಲ್ಲ ಈಗಾಗಲೇ ಕಿವಿಗೆ ಬಡದಂತೆ 3ರಿಂದ 4 ಸಾವಿರ ಕೋಟಿ, ಹೆಚ್ಚು ಇರ್ಬೋದು, ಕಮ್ಮಿ ಇರ್ಬೋದು. ಆ ಹಣವನ್ನ 25-26ರ ಬಜೆಟ್ಟಿನಲ್ಲಿ ಕೇಂದ್ರ ಸರ್ಕಾರ, ಆರ್ಥಿಕ ವಿತ್ತ ಸಚಿವರು, ಮುಖ್ಯಮಂತ್ರಿಗಳು ಮೀಸಲಿಡಬೇಕು. ಮೀಸಲಿಡೋಕ್ಕಿಂತ ಮುಂಚೆ ಸರ್ಕಾರದ ಆದೇಶವಾಗಬೇಕು. ಆದೇಶವಾಗಿ ಬಜೆಟ್ನಲ್ಲಿ ಮೀಸಲಿಟ್ಟು ನಮ್ಮ ಖಾತೆಗೆ ನಮ್ಮ ಬೇಡಿಕೆ ಅನುಸಾರ ದುಡ್ಡು ಬಂದ ಕ್ಷಣಕ್ಕೆ ನಾವು ಫೈನಲ್ ಮ್ಯಾಚ್ ಗೆಲ್ತೀವಿ. ಅವಾಗ ಕಪ್ಪು ನಮ್ದೇ. ಅಲ್ಲಿವರೆಗೂ ಈ ಚಟುವಟಿಕೆಗಳು, ಈ ಚಲನವಲನಗಳು ಕೇವಲ ಕೇಂದ್ರ ಸಮಿತಿದಲ್ಲ, ಕೇವಲ ಜಿಲ್ಲಾ ಸಮಿತಿದ ಜಿಲ್ಲಾ ಶಾಖೆದಲ್ಲ, ಕೇವಲ ತಾಲೂಕು ಶಾಖೆದಲ್ಲ. ಮೊದಲ ಹಂತದಲ್ಲಿ 18,000 ಅಂತ ನಾವು ಗುರುತಿಸ್ಕೊಂಡ್ವಿ. ಎರಡನೇ ಹಂತದಲ್ಲಿ 26,000 ಪ್ಲಸ್ ಬಂತು. ಇದೀಗ ಮತ್ತೆ ಕಿವಿಗೆ ಬಡಿತಾ ಇದೆ 28,000. 28,000ದಲ್ಲಿ ಕೇವಲ ನಮ್ಮ ಹತ್ರ, ನಮ್ಮ ಗಮನಕ್ಕೆ ರಿಜಿಸ್ಟ್ರೇಷನ್ ಅಥವಾ ನಮಗೆ ಸದಸ್ಯತ್ವ ಹೊಂದಿರತಕ್ಕಂಥವ್ರು 10,000ದ ಪಕ್ಕದಲ್ಲಿ, ಅಕ್ಕಪಕ್ಕ ಅನ್ಕೊಳ್ಳಿ, ಇವತ್ತು ಮತ್ತೆ ಸಂಖ್ಯೆ ಸಿಗುತ್ತೆ ನಮಗೆ. 10,000 ಅಕ್ಕಪಕ್ಕದಲ್ಲಿದ್ದಾವೆ. ಅಂದ್ರೆ ನಮ್ಮಿಂದ ದೂರ ಇನ್ನು 18,000, 16,000 ಜನ ಇದ್ದಾರೆ. ತಮ್ಗೆಲ್ಲ ಬೇಜಾರಾಯ್ತು ಬೆಳಗಾಂ ಚಲೋದಲ್ಲಿ. ಏನ್ ಸರ್ ಹಿಂಗ ಹಾಕಿರಿ, ನನ್ಗೊಬ್ಬ ಕೋರ್ಟ್ಗೆ ಹೋಗಕ್ ಬರಂಗಿಲ್ಲನೋ ಅಂದ್ರು. ನಮ್ಮನ್ ಬಿಟ್ಟ ಹಾಕಿರಾ ಹೋಗ್ರಿ ಅಂದ್ರು. ನಮ್ ಲಿಸ್ಟ್ ಬಿಟ್ಟು ಕೊಡ್ತೀರಾ ಕೊಡ್ರಿ ಅಂದ್ರು. ಆದಾಗ್ಯೂ ನಾವು ಖಾರವಾದ ಒಂದು ಮಾಹಿತಿಯನ್ನ ಕೇಂದ್ರ ಸಮಿತಿಯಿಂದ ಹಂಚಿಕೊಂಡಾಗ 15%ರಷ್ಟು ಜನ ಬೆಳಗಾವಿಗೆ ಬಂದ್ರು. ರೈಸ್ ಆಯ್ತಲ್ಲಿ ಪರ್ಸೆಂಟೇಜು, ಪೋಲಿಂಗ್ ಜಾಸ್ತಿ ಆಯ್ತು. ಹಾಗೆ ಇವತ್ತು ನಿಮಗೆ ಕಿವಿ ಮಾತೇನಂದ್ರೆ, ಹಳ್ಳಿ ಭಾಷೆ ಒಳಗೆ ಹೇಳ್ತೇನೆ, ಹೊಸ ಮಂದಿ ಗುದ್ಲಿ ಕುಂತಾರ, ಅಡಕೊಂಡು ಕುಂತಾರ, ಅವಿತ್ಕೊಂಡು ಕುಂತಾರ, ಅವ್ರಿಗೆ ಬಂದಿದ್ದು ನಮಗೂ ಬರ್ತೈತೆ ಅಂತೇಳಿ ಅವ್ರನ್ನ ಹುಡುಕ್ರಿ, ಅವ್ರನ್ನ ಟ್ರೇಸ್ ಮಾಡ್ರಿ, ಅವ್ರನ್ನ ತಗೊಂಬರ್ರಿ. ಬಿಡುದಿಲ್ಲ ನಾವು. ನಾಳೆ ಆರ್ಡರ್ ಆದ್ರೂ ಅವ್ರವ್ರ ಮನೆ ಮನೆಗೆ ಹೋಗ್ತೀವಿ, ಅವ್ರವ್ರ ಮನೆ ಮನೆಗೆ ಹೋಗ್ತೀವಿ. ಧರ್ಮಕೇಶ್ವರದು ನಾವು ಎಲ್ಲರೂ ಇಲ್ಲಿದ್ದವ್ರು ಎಲ್ಲರೂ ಬರ್ರಿ. ಇನ್ನು 18,000, 31 ಜಿಲ್ಲೆ, ಒಂದು ಜಿಲ್ಲೆಗೆ ಎಷ್ಟು ಬಿತ್ರಿ? 18,000 ಡಿವೈಡ್ ಮಾಡಿದ್ರ, 10,000 ಡಿವೈಡ್ ಮಾಡಿದ್ರೆ?